ಹಾಯ್ ಎಲ್ಲೋ, ಎಲ್ರಿಗೂ ನಮಸ್ಕಾರ. ಏನಿದು ಈ ಥರ ಮದುವೆ ಆಗಬೇಕು ಅಂದಿದ್ರೆ 5 ನಿಮಿಷದ ಕೆಲಸ. ಮನೇಲಿ ಹೇಳೇ ಬರ್ತೀನಿ, ಹಿಂಗೆ ಮದುವೆ ಆಗೋಣ ಡಿಸೈಡ್ ಆದ. ಅಮ್ಮಂಗೆ ಹೆಂಗೆ ಅಂದರೆ ಇವಳು ಮದುವೆ ಆಗಿ ಚೆನ್ನಾಗಿಲ್ಲ ಅನ್ನೋದು ಒಳಗಿತ್ತು. ಬಟ್ ಆ ಯಪ್ಪ ನಮ್ಮ ಅಮ್ಮನ್ನ ಬಿಟ್ಕೊಡ್ತಾ ಇರಲಿಲ್ಲ. ಇಲ್ಲಿ ಬಂದಾಗ ಇವ್ರ ಅಮ್ಮ ಇವರಪ್ಪ ಯಾಕೆ ವೀಡಿಯೋಸ್ ಮಾಡ್ತೀರಾ, ಯಾಕೆ ಇದೆಲ್ಲ ಮಾಡ್ತೀರಾ, ಅವ್ರು ಏನು ಹೇಳೋದು, ಏನೋ ಮಾಡ್ಕೊತಾ ಇದ್ದಾರೆ ಮಾಡ್ಕೊಳ್ಳಿ ಅಷ್ಟೇ ಅವರಿಗೆ. ಬಟ್ ಇದು ನಮ್ಮ ಅತ್ತೆ ಏನು ಹೇಳ್ತಾರೆ ಅಂದರೆ, ನಿನ್ನ ಮನೆ ಆಸ್ತಿ ನಿಮ್ಮಪ್ಪ ಏನು ಕೊಡಲೇ ಇಲ್ಲ ಅಂದರೆ ಚೆನ್ನಾಗಿ ಪರವಾಗಿಲ್ಲ, ನಿಮ್ಮಿಬ್ರಿಗೆ ಆಯುಸ್ಸು ಆರೋಗ್ಯ ದೇವರು ಎರಡು ಕೊಡಲಿ.
ಮ್ಯಾರೇಜ್ ಆಗ್ಬಿಟ್ಟು ಯಾರ್ದು ತಲೆ ಅಂತೂ ತಗ್ಸೋ ಕೆಲಸ ನಾವು ಮಾಡಲಿಲ್ಲ.
ನಾವು ಹೇಳೇ ಹಾಕಿದ್ದು.
ನಾವು
ಹಾಯ್ ಎಲ್ಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ರಿಗೂ ಅಷ್ಟೇ ಹ್ಯಾಪಿ ನ್ಯೂ ಇಯರ್, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಸೊ
ಆ್ಯಕ್ಚುಲಿ ನಮ್ಮ ಹೊಸ ವರ್ಷ ಅಲ್ಲ, ನಮ್ದು ಯುಗಾದಿ ಹೊಸ ವರ್ಷ.
ಯುಗಾದಿಗೆ ಆಚರಣೆ ಮಾಡ್ತೀವಿ. ಸೊ ಇವಾಗ ಸುಮ್ಮನೆ ಸಿಂಪಲ್ಲಾಗಿ ಮಾಡ್ಕೊಳ್ಳೋದಷ್ಟೇ. ಸೊ ಎಲ್ರಿಗೂ 2025 ಎಲ್ರಿಗೂ ಖುಷಿ ಇರಲಿ ಆ್ಯಂಡ್ ನೆಮ್ಮದಿ ಇರಲಿ.
ಎಲ್ರಿಗೂ ಒಳ್ಳೇದಾಗಲಿ.
ನೀವು ಅಂದ್ಕೊಳ್ಳೋ ಥರ ಲೈಫ್ನ ಲೀಡ್ ಮಾಡುವಂಗೆ ಎಲ್ರಿಗೂ ಆಗಲಿ ಅಂತ ನಾವು ಕೇಳ್ಕೊತೀವಿ. ಸೊ ನಾವು ನಿಮಗೆ ಲವ್ ಸ್ಟೋರಿ ಹೇಳ್ತಾ ಇದ್ವಿ. ಎಲ್ಲಿವರೆಗೂ ಹೇಳಿದ್ವಿ ಅಂದರೆ, ಇವನು ನಮ್ಮ ಆಫೀಸಲ್ಲಿ 1 ವೀಕ್ ಇದ್ದ ಅಂತ ಹೇಳಿದ್ದು.
ಮನೆ ಬಿಟ್ಟು ಬಂದ್ಬಿಟ್ಟಿದೆ, ಮೇಲೆ ಬಂದು ಜಾಗ ಇಲ್ಲ ಬೇರೆ ಎಲ್ಲೂ.
ಅವಾಗ
ಹಂಗಾಗಿ ಏನು ಮಾಡೋದು, ಆಫೀಸಲ್ಲೇ.
ಸಡನ್ನಾಗಿ ಏನಂದರೆ ನಾವು ಪ್ಲ್ಯಾನ್ ಮಾಡಿ ಈಚೆ ಬಂದಿದ್ರೆ ರೂಮ್ ಮಾಡಿಕೊಂಡೇ ಬರೋನೇನೋ, ಬಟ್ ಪ್ಲ್ಯಾನ್ ಇಲ್ಲದೇ ಅದು ಬಂದಿರೋದ್ರಿಂದ ಆಫೀಸಲ್ಲೇ 1 ವೀಕ್ ಇದ್ದ. ಆ್ಯಂಡ್ ಅದಾದಮೇಲೆ ಬೇರೆ ರೂಮ್ ನೋಡಿದ್ಮೇಲೆ 1 ವೀಕ್ ಆದಮೇಲೆ ರೂಮ್ ಸಿಕ್ತು. ರೂಮ್ ಸಿಕ್ಕಿದ್ಮೇಲೆ ಅಲ್ಲಿಗೆ ಶಿಫ್ಟ್ ಆದ. ಸೊ ಒಂದು ದಿನ ಮಾತ್ರ ಕ್ಲೀನ್ ಮಾಡಿಕೊಟ್ಬಿಟ್ಟು ನಾನು ಆಚೆ ಬಂದಿದ್ದು ಅಲ್ಲಿಂದ. ಸೊ ಅದಾದಮೇಲೆ ನಾನು ಆ ಕಡೆ ಹೋಗಲೇ ಇಲ್ಲ. ಸೊ ಜನ ಎಲ್ಲ ನನ್ನ ಬಗ್ಗೆ ಇವನ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಆಮೇಲೆ ಇವ್ರ ಅಮ್ಮನ ಹತ್ರ ಎಲ್ಲ ಅಂಗಡಿ ಹತ್ರ ಹಿಂಗೆ ಹಂಗೆ ಹುಡುಗಿ ಆ ಥರ ಈ ಥರ ಅಂತ ಏನೇನೋ ಬ್ಯಾಡಾಗೆಲ್ಲ ಹೇಳೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೇಲಿ ಒಂದು ಒಪ್ತಿದ್ರು ಏನೋ ಗೊತ್ತಿಲ್ಲ, ಕೆಲವೊಂದು ಪರ್ಸನ್ಸ್ ಇದ್ದಾರೆ, ಅವ್ರು ಹೆಂಗೆ ಅಂದರೆ ಇವನ ಬಗ್ಗೆ ಬ್ಯಾಡಾಗಿ ಹೇಳೋದು, ಇವ್ನು ಅಲ್ಲಿರ್ತಾನೆ ಇಲ್ಲಿರ್ತಾನೆ, ಅಂಗಡಿ ಮೇಲೆ ಕುಡಿತಾನೆ, ಸಿಗ್ರೇಟ್ಸ್ ಸೇದ್ತಾನೆ, ನಮ್ಮ ಮಕ್ಕಳೆಲ್ಲ ಏನೋ ಸಾಚ, ಅವನ್ನೆಲ್ಲ ಏನೋ ಇದು ಅನ್ನೋ ಥರ ನಮ್ಮ ಜನ್ಮದಾತನಿಗೆ ತಲೆ ಕೆಡಿಸಿ, ನಾನು ಯಾವಾಗೂ ನೋಡ್ತೀನಿ ಆ ಹುಡುಗ ಸರಿ ಇಲ್ಲ ಅಂತ ಅಲ್ಲೇ ಹೇಳೋದು. ನಮ್ಮ ಮನೆಗೆ ನ್ಯಾಯಕ್ಕೆ ಬಂದಾಗ ಏ ಆಗಮ್ಮ ನೀನು ಏನು ಪರವಾಗಿಲ್ಲ ಅನ್ನೋ ಥರ ಹೇಳೋದು. ಆ ಥರ ಎಲ್ಲ ಡಬಲ್ ಗೇಮ್ ಎಲ್ಲ ಮಾಡಿ ಕಿರಣನ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ನಮ್ಮ ಮನೆಗೆ ಮಾಡೋದು, ನನ್ನ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಅವ್ರ ಮನೆಗೆ ಮಾಡೋದು, ಆ ಥರ ಎಲ್ಲ ಮಾಡಿದ್ರು.
ಆ್ಯಕ್ಚುಲಿ ನಾನು ಮನೆ ಬಿಟ್ಟು ಹೋಗಿರೋ ವಿಚಾರ ಎಲ್ರಿಗೂ ಗೊತ್ತಾಗ್ಬಿಟ್ಟಿತ್ತು. ನಾನು ಮದುವೆ ಆಯ್ತೀನಿ ಅಂತ ಹೇಳ್ಬಿಟ್ಟೆ ಮನೆಯಿಂದ ಬಂದ್ಬಿಟ್ಟಿದ್ದೆ. ಬಟ್ ಇವಳು ಪರ್ಮಿಷನ್ ಕೇಳೋಣ ಕೇಳೋಣ, ನಮ್ಮ ಮನೇಲಿ ಒಪ್ಸೋಣ ಅನ್ನೋ ಇದರಿಂದ.
ಒಪ್ಸೆ ಮದುವೆ ಆಗಬೇಕು ನಾನು ಅನ್ನೋದು ನಂಗೊಂದು ಆಸೆ ಇತ್ತು. ಸೊ ನನಗೆ ಆ ಥರ ಎಲ್ಲ ಓಡೋಗಿ ಮದುವೆ ಆಗಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಬಟ್ ನಾನು ಯಾವಾಗ ಮನೆ ಬಿಟ್ಟು ಹೋದೆ, ಅದು ಒಂದು 3 ತಿಂಗಳು ನಂದು ಹಂಗೆ ನಡೀತಾ ಇತ್ತು.
ಆಮೇಲೆ ಇವ್ರ ಮನೇಲಿ ಏನು ಡಿಸೈಡ್ ಆಗ್ಬಿಟ್ರು, ಫಸ್ಟೆಲ್ಲ ಹುಡುಗಿ ಬೇಡ ಅಂತಿದ್ದವರು. ಇವ್ನ ಮನೆ ಬಿಟ್ಟು ಬಂದು ಒಂದು 4-5 ತಿಂಗಳಾದರೂ ನಾನು ಯಾವಾಗ ಹೋಗಿ ಇವನ್ನ ಮದುವೆ ಆಗಲಿಲ್ಲ, ಹುಡುಗಿ ನಿನ್ನ ಮದುವೆ ಆಗಲ್ಲೋ, ಆ ಹುಡುಗಿ ಆಗಂಗಿದ್ದಿದ್ರೆ ನೀನು ಮನೆ ಬಿಟ್ಟು ಹೋದಾಗೆ ಅವಳು ನಿನ್ನ ಜೊತೆ ಬರ್ತಾಯಿದ್ಲು, ಇವಾಗ ಅವಳು ನಿನ್ನನ್ನು ಮದುವೆ ಆಗಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಟ್ರು.
ಯಾಕೆಂದರೆ ಇವಳೇನು ಅಂದರೆ ಮನೇಲಿ ಒಪ್ಸೋಣ, ಮದುವೆ ಆಗೋಣ ಅಂತ ಇವಳು.
ಆಗೋಣ ಅನ್ನೋ ಒಂದು ಇದಕ್ಕೆ ಇವ್ನು ಯಾವಾಗ ಆಚೆ ಹೋದೆ, ಯಾವಾಗ ನಾನು ಇವ್ನು ಹೋಗಿ ಮದುವೆ ಆಗ್ಬಿಡ್ತಾರೆ ಸಡನ್ನಾಗಿ ಅಂತ ಇವ್ರ ಮನೇಲಿ ಅಂದ್ಕೊಂಡ್ರು. ಯಾವಾಗ ನಾನು ಹೋಗ್ದೇನೆ ಹೋದೆ, ಓ ಇವಳು ಮದುವೆ ಆಗಲ್ಲ, ಕೈ ಕೊಡ್ತಾಳೆ, ನಿಂಗೆ ಮೋಸ ಮಾಡ್ತಾಳೆ, ನೀನು ಅವಳಿಗೋಸ್ಕರ ಮನೆ ಬಿಟ್ಬಿಟ್ಟು ಹೋದೆ, ಅವಳೇ ಯಾಕೆ ಬರಲಿಲ್ಲ ನಿನ್ನ ಮದುವೆ ಆಗೋಕ್ಕೆ, ಅವಳು ಮನೇಲಿ ಬೆಚ್ಚಗವಳೆ, ನಿನ್ನನ್ನು ಆಚೆ ಕರೆಸಿದ್ಲು ಅಂತ ಹಿಂಗೆಲ್ಲ ಸ್ಪ್ರೆಡ್ ಆಯಿತು. ಸೊ ಅದಾದಮೇಲೆ ಏನಾಯಿತು, ಇವ್ರ ಮನೇದು ಇಷ್ಟು ಟಾಪಿಕ್ ಅಲ್ಲಿಗೆ ಸ್ಟಾಪ್ ಆಯಿತು, ಇವಂದು ಅಲ್ಲಿಗೆ ನಿಲ್ಲಿಸ್ತು. ನೆಕ್ಸ್ಟ್ ನಮ್ಮ ಮನೇದು ಓಪನ್ ಆಯಿತು ಚರಿತ್ರೆ. ಸೊ ಅವನು ನಿನಗೋಸ್ಕರ ಅಂತೆ ಹೋಗಿರೋದು, ನಿನ್ನ ರೂಮ್ಗೆಲ್ಲ ಹೋಗ್ತೀಯಂತೆ, ನೀನು ಅವನಿಗೆ ನಾಷ್ಟ ಊಟ ಎಲ್ಲ ಮನೆಯಿಂದ ಮಾಡ್ಕೊಂಡು ಹೋಗ್ತೀಯ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡೋಕೆ ಅನುಮಾನ ಪಡೋಕ್ಕೆ ಶುರು ಮಾಡಿದ್ರು. ನಾವು ಅಮ್ಮಂಗೆ ಹೇಳ್ದೆ, ಇಲ್ಲ ಅಮ್ಮ ನನಗೆ ಒಪ್ಸೆ ನಾನು ಮದುವೆ ಆಗೋದು, ನಾನು ಯಾವುದೇ ಕಾರಣಕ್ಕೂ ನಾನು ಒಪ್ಸದೆ ಮದುವೆ ಆಗಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು ಇವತ್ತು ನಿಮ್ಮನ್ನು ಮದುವೆ ಆಗಲ್ಲ ಅಂತಲೇ ನಾನು ನಮ್ಮ ಅಮ್ಮನ ಹತ್ರ ಹೇಳಿದ್ದು. ಸೊ ನಮ್ಮಮ್ಮ ಅಷ್ಟೇ ನನ್ನ ವಿಚಾರದಲ್ಲಿ ಕಾನ್ಫಿಡೆಂಟ್ ಆಗಿದ್ದವರು. ನಮ್ಮಮ್ಮಂಗೆ ಗೊತ್ತಿತ್ತು, ಆ ಹುಡುಗ ಬಂದು 4-5 ವರ್ಷ 4-5 ತಿಂಗಳು 6 ತಿಂಗಳು ರೂಮ್ ಮಾಡ್ಕೊಂಡಿದ್ದಾನೆ, ಅವಳು ಮನೆಯಿಂದ ಆಚೆಗೆ ಹೋಗ್ತಾ ಇಲ್ಲ ಅಂದರೆ ಇವಳು ನಾವು ಒಪ್ಪದೆ ಮದುವೆ ಆಗಲ್ಲ ಅನ್ನೋದು ನಮ್ಮ ಮನೇಲಿ ಗೊತ್ತಿತ್ತು. ಗೊತ್ತಾದ್ಮೇಲೆ ಏನಾಯಿತು, ನಾನು ಆಫೀಸಿಂದ ಒಂದಿನ 6:30 7 ಗಂಟೆಗೆ ಹೋಗ್ತಿದ್ದೆ. ಬಟ್ ಯಾಕೆಂದರೆ ಕೆಲ್ಸದ ಪ್ರೆಸರ್ ನಂಗೆ ಹಂಗಿತ್ತು, ಮೇಡಮ್ ಒಂದಿನ ಹೆಂಗೆ ಹೋಗ್ತಾರೆ ಅದ್ರ ಮೇಲೆ ನಾನು ಮನೆಗೆ ಹೋಗ್ತಾ ಇದ್ದಿದ್ದು. ಸೊ ಆ ಟೈಮಲ್ಲಿ ಅವನನ್ನು ಮೀಟ್ ಮಾಡೋಕ್ಕೆ ಹೋಗ್ತಾಳೆ, ಇವಾಗ ಲೇಟಾಗಿ ಬರ್ತಾಯಿದ್ದಾಳೆ ಮನೆಗೆ ಅನ್ನೋ ಥರ ಅನುಮಾನ ಪಡೋರು. ಯಾಕಂದ್ರೆ ನಮ್ಮಮ್ಮ ಏನು ಹೇಳ್ತಿರ್ಲಿಲ್ಲ ನನಗೆ, ನಮ್ಮ ಜನ್ಮದಾತ ನಮ್ಮಮ್ಮಂಗೆ ನಿನ್ನ ಮಗಳು ಇಷ್ಟೊತ್ತಿಗೆ ಬರ್ತಾಯಿದ್ದಾಳೆ ಆಫೀಸಿಂದ, ಮೊದಲೆಲ್ಲ ಬೇಗ ಬರ್ತಾಯಿದ್ಲು, ನಿನ್ನ ಮಗಳು ಅವನನ್ನು ಮೀಟ್ ಮಾಡ್ತಾಳೆ, ನನ್ನ ಜನ ಎಲ್ಲ ಹೇಳ್ತಾರೆ ಅಂತ ನಮ್ಮ ಅಮ್ಮಂಗೆ ಬೈಯೋದು.
ಆ್ಯಕ್ಚುಲಿ ನಾನು ಮನೆ ಮಾಡಿದ ರೋಡಲ್ಲೆಲ್ಲ ಓಡಾಡೋರು.
ಆಮೇಲೆ ನಮ್ಮಮ್ಮ ನನಗೆ ಹೇಳೋರು, ಇಲ್ಲಮ್ಮ ನಾನು ಆ ಥರ ಏನೂ ಇಲ್ಲ, ನೀವೇ ಬೇಕಾದ್ರೆ ಬನ್ನಿ ಅಂತ ನೋಡಿ ಅಂದ್ರೂ ನನ್ನ ಬಗ್ಗೆ ಅನುಮಾನ ಅಲ್ಲಿಗೆ ಶುರುವಾಯಿತು. ನಂಗೆ ಬೇಜಾರಾಯಿತು, ಏನಪ್ಪ ಹುಡುಗ ಬಂದು ಇಷ್ಟು ದಿನ ಆಯಿತು, ನಾನು ಮದುವೆ ಆಗಂಗಿದ್ರೆ ಯಾವತ್ತೂ ಹೋಗಿ ಆಗ್ಬಿಡ್ತಾಯಿದ್ದೆ. ಸರ್ ನಾನು ಇವ್ರನ್ನ ಒಪ್ಪಿಸ್ಬೇಕು, ಇವ್ರ ಮರ್ಯಾದೆ ತೆಗಿಬಾರ್ದು ಅಂತ ನಾನು ಇಷ್ಟೆಲ್ಲ ಅನ್ಕೊತಾ ಇದ್ದೀನಿ, ಬಟ್ ಇವ್ರು ಯಾಕೆ ನನ್ನ ಮೇಲೆ ಅನುಮಾನ, ಅದು ನಂಗೆ ಬೇಜಾರಾಗ್ತಾಯಿತ್ತು. ಸೊ ಆಮೇಲೆ ತಿಂಡಿಗೆ ಮತ್ತು ಮಧ್ಯಾಹ್ನ ಊಟಕ್ಕೆ ಏನೇ ಅಡುಗೆ ನಾನೇ ಮಾಡ್ಕೊತಾ ಇದ್ದೆ. ಸೊ ಮಾಡ್ಕೊಂಡು ಬಾಕ್ಸ್ಗೆ ಹಾಕೊಂಡಾಗ ಓ ಅವನಿಗೆ ಕೊಡೋಕೆ ಹೋಯ್ತಾಳೆ ಅಂತ ಕಿರಿಕ್ ತೆಗೆದ ನಂಬರ್ 1 ನಮ್ಮ ಜನ್ಮದಾತ. ಆವಾಗ ನಾನು ಅದನ್ನು ನಾಷ್ಟ ಊಟ ಮಾಡೋದು ಬಿಟ್ಬಿಟ್ಟೆ. ಸುಮ್ಮನೆ ಇವ್ನಿಗೆ ತೊಗೊಂಡೋಗಿ ಕೊಡ್ತೀನಂತ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಅದನ್ನು ಬಿಟ್ಬಿಟ್ಟೆ. ಸೊ ಅದು ಮುಗೀತು. ಇನ್ನೇನು ನೆಮ್ಮದಿಯಾಗಿ ಹೋಗೋಣ ಅನ್ನೋ ಟೈಮ್ಗೆ ಜನಗಳು ನಿಮ್ಮ ಮಗಳು ಅಲ್ಲಿ ಮಾತಾಡ್ಕೊಂಡು ನಿಂತಿದ್ಲು, ಇಲ್ಲಿ ಮಾತಾಡೋಣ, ನನಗೆ ಆ್ಯಕ್ಚುಲಿ ಆ ಥರ ಎಲ್ಲ ಮಾತಾಡೋರು.
ಇವಳು ಹೆಂಗೆ ಅಂದರೆ ಎದ್ರುಕೊಂಡು ಸಾಯ್ತಾ ಇದ್ಲು, ನಂಗೆ ಕರೆದ್ರೂ ಬರ್ತಿರ್ಲಿಲ್ಲ. ನಾವು ಅಷ್ಟೆಲ್ಲ ಲವ್ ಮಾಡಿ ಈಚೆಗಡೆ ಬಂದಿದ್ರು, ನಾವು ಧೈರ್ಯವಾಗಿ ನಾನಿದ್ರು ಇವಳು ಇಲ್ಲ, ನನಗೆ ಹಂಗಾಗಲ್ಲ, ನನಗೆ ಈ ಥರ ಮರ್ಯಾದೆ ತೆಗಿ, ಇವಳು ಎದ್ರುಕೊಂಡು ಸಾಯ್ತಾ ಇರೋಳೆ ಯಾವಾಗಲೂ.
ಹಂಗಿದ್ದೆ ನಾನು. ನಮ್ಮ ಅಪ್ಪಂಗೆ ಮರ್ಯಾದೆ ತೆಗಿಯೋಕೆ ನಂಗೆ ಇಷ್ಟ ಇಲ್ಲ ಅಂತಲೇ ನಾನು ಯಾವಾಗೂ ಹೇಳ್ತಾ ಇದ್ದೆ. ನಾನು ಒಪ್ಪಿಸ್ತೀನಿ ಅನ್ನೋ ಕಾನ್ಫಿಡೆನ್ಸಿಂದ ನಾನು ಇವ್ನಿಗೆ ಯಾವಾಗೂ ಹೇಳನೆ. ಸೊ ಆ ಒಂದು ಇನ್ಸಿಡೆಂಟ್ ನಡೆದ್ಮೇಲೆ ಅಲ್ಲಿಗೆ ಸ್ಟಾಪ್ ಆಯಿತು ಅಂದ್ಕೊಳ್ಳೋಷ್ಟರಲ್ಲಿ ಜನ ನಿಮ್ಮ ಮಗಳೋಗಿ ಧರ್ಮಸ್ಥಳದಲ್ಲಿ ಮದುವೆ ಆಗಿಬಿಟ್ಲಂತೆ, ನಾನು ಇವಾಗ ತಾನೇ ಆಫೀಸ್ಗೆ 9 ಗಂಟೆಗೆ ಬಂದಿರ್ತೀನಿ, 11 ಗಂಟೆಗೆ ನಿಮ್ಮ ಮಗಳು ಧರ್ಮಸ್ಥಳ ಹೋಗೋಕೆ ಎಷ್ಟೊತ್ತು ಬೇಕು, ಎಷ್ಟು ಟೈಮ್ ಆಗುತ್ತೆ? ಸೊ ಹಂಗೆಲ್ಲ ಹೇಳೋರು. ಅವ್ರು ನನ್ನನ್ನು ಚೆಕ್ ಮಾಡೋಕ್ಕೆ ಆಫೀಸಿಗೆ ಬರೋರು. ಆಮೇಲೆ ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳೋರಂತೆ, ಯಾರೋ ಹೇಳಿದ್ರು ಊರಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಮದುವೆ ಆಗ್ಬಿಟ್ಲು ಅಂತ, ಬಂದು ನೋಡಿದೆ ಆಫೀಸಲ್ಲಿ ಅವಳು. ಅವಾಗ ನಮ್ಮ ಅಮ್ಮ ನನಗೆ ಹೇಳೋದು, ಅವಾಗ ನನಗೆ ಬೇಜಾರಾಯಿತು, ಏನಿದು ಈ ಥರ ಮದುವೆ ಆಗಬೇಕು ಅಂದಿದ್ರೆ 5 ನಿಮಿಷದ ಕೆಲಸ ಅದು, ಬಟ್ ನಾನು ಇಷ್ಟೊಂದು ತಡೀತಾ ಇದ್ದೀನಿ, ಇಷ್ಟೊಂದು ಒಳ್ಳೆತನ ಅಂದ್ರೂ ಇಷ್ಟು ನನ್ನನ್ನು ಫೇಕ್ ಮಾಡ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ಹೇಳಿದೆ, ನೋಡಮ್ಮ ನನ್ನ ಮದುವೆ ಆಗಲ್ಲ, ನೀವು ಒಪ್ಪಿದ್ರಷ್ಟೇ, ಇಲ್ವಾ ನನ್ನ ಮದುವೆನೇ ಆಗಲ್ಲ. ಇವನಿಗೂ ನಾನು ಅದನ್ನೇ ಹೇಳಿದ್ದೆ. ಸೊ ಆ ಇನ್ಸಿಡೆಂಟ್ ನಡೆದ್ಮೇಲೆ ಪದೇ ಪದೇ ಮನೇಲಿ ಜಗಳ ಶುರುವಾಯಿತು. ಆ್ಯಂಡ್ ಆಮೇಲೆ ನೀನು ಅವನ್ನೇ ಆಯ್ತೀಯ, ಅವ್ನು ಆಚೆ ಬಂದವನೇ, ಅವ್ನು ಊರೆಲ್ಲ ಜನ ಹಿಂಗೆ ಮಾತಾಡ್ತಾ ಇದ್ದಾರೆ, ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ಎಲ್ಲ ಶುರುವಾಯಿತು. ಆ ಜಗಳದಿಂದ 3 ತಿಂಗಳು 4 ತಿಂಗಳು ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಮಾತಾಡೋದೇ ಬಿಟ್ಬಿಟ್ರು. ಮನೇಲಿ ನಾಷ್ಟ ಊಟನೂ ಬಿಟ್ಬಿಟ್ಟೆ, ಹೋಟೆಲೆಲ್ಲ ತಿನ್ಕೊತಾ ಇದ್ದೆ. ಒಂದು 3-4 ಮಂತ್ಸ್ ನಾನು ಅವ್ರು ಮಾತಾಡಲಿಲ್ಲ ಅಂದರೂ ನಾನು ಅದೇ ಮನೇಲಿದ್ದೆ. ಇದ್ರೂ ಅವ್ರಿಗೆ ನನ್ನ ಮೇಲೆ ಸ್ವಲ್ಪ ಮನ್ಸು ಬೇಜಾರು ಮಾಡಿಕೊಂಡು ನನ್ನ ಜೊತೆ ಮಾತಾಡೋದೇ ಸರಿಯಾಗಿ ಮುಖ ಕೊಟ್ಟೆ ಮಾತಾಡ್ತಾ ಇರಲಿಲ್ಲ. ಸೊ ಆ ಇನ್ಸಿಡೆಂಟ್ ಎಲ್ಲ ಆದಮೇಲೆ ಇವನಿಗೆ ನಾನು ಹೇಳಿದೆ ಒಂದಿನ, ಇಲ್ಲ ಆಗ್ತಾಯಿಲ್ಲ ಇದು, ಸರಿನೇ ಹೋಗಲ್ಲ ಅನಿಸ್ತಾ ಇದೆ,
ಯಾಕೆಂದ್ರೆ ನಾವು ಇದು ಮಾಡ್ಕೊತಾ ಇದ್ರು ಅವ್ರು ಅಡ್ಜಸ್ಟ್ ಆಯ್ತಾ ಇಲ್ಲ ಅಲ್ಲಿ.
ಆಗ್ತಾ ಇರಲಿಲ್ಲ,
ಅವ್ರು ಆ್ಯಕ್ಚುಲಿ ಏನು ಅಂತಂದರೆ ಒಂಟೋಗ್ಲಿ ಅಂತ ಮಾಡ್ತಾಯಿದ್ರು, ಇಲ್ಲ ಅಂದರೆ ಅದೇನು ಅನ್ನೋದೇ ನಮಗೆ ಕ್ಲಾರಿಟಿ ಸಿಗಲೇ ಇಲ್ಲ.
ಸಿಕ್ಕಲಿಲ್ಲ. ಆಮೇಲೆ ಏನಾಯಿತು, ಒಂದಿನ ಯುಗಾದಿ ಹಬ್ಬ, ಯುಗಾದಿ ಹಬ್ಬಕ್ಕೆ ಮುಂಚೆ ಒಂದು 2-3 ಡೇಸ್ಗೆ ಇಲ್ಲ,
ಇವಳು ಫೋನ್ ಮಾಡಿ ಹೇಳ್ತಾ ಇದ್ಲು, ಈ ಥರ ಮಾಡ್ತಾವ್ರೆ, ನನಗೆ ಈ ಥರ ಹಿಂಗೆ ಆಯ್ತೈತೆ.
ಬಟ್ ಇವಾಗ ಬಂದ್ಬಿಡು ಅನ್ನೋನು, ಬಟ್ ನಂಗೆ ಬರೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಅದು ಇನ್ಸಿಡೆಂಟ್ ಆದಮೇಲೆ ನಮ್ಮ ಮನೆಗೆ ಯಾವಾಗೂ 3-3 ದಿವಸಕ್ಕೂ ಒಬ್ಬರು ನ್ಯಾಯದವ್ರು ಬರೋರು. ಆ ನ್ಯಾಯಾಧೀಶರಿಗೆ ಗೊತ್ತಾಯಿತು ವಿಷಯ, ಬಂದರು ನ್ಯಾಯ ಮಾಡೋಕ್ಕೆ ಅಂತ. ಏನು ಎತ್ತ ಅಂದಾಗ, ಆ ಹುಡುಗ ಹಿಂಗೆ ಮನೆ ಬಿಟ್ಟು ಹೋಗಿದ್ದಾನೆ, ಇವನು ಅವಳನ್ನ ಮದುವೆ ಆಗಂಗಿದ್ರೆ ಇವಳು ನಮ್ಮ ಮನೆಗೆ ಬೇಕಾಗಿಲ್ಲ, ನಮ್ಮ ಇವಳಿಂದ ನಮ್ಮ ಮರ್ಯಾದೆ ಹೋಗ್ತಾಯಿದೆ, ಹಂಗೆ ಹಿಂಗೆ ಅಂತೆಲ್ಲ ಅಂದರು. ನಾನು ಮರ್ಯಾದೆ ತೆಗಿಯೋ ಕೆಲಸ ಏನೂ ಆಗಿಲ್ಲ, ಆ ಹುಡುಗ ಇಷ್ಟಪಟ್ಟಿದ್ದಾನೆ, ಇಷ್ಟು ನಡೆದಿದೆ, ಇಷ್ಟ ಇದ್ದರೆ ಮದುವೆ ಆಗ್ತೀವಿ, ಇಲ್ಲ ಅಂದರೆ ಇಲ್ಲ, ಇಷ್ಟೇ ನಡೆದಿದ್ದು ಅಂತ ಏನೇ ಹೇಳಿದ್ರು ಕನ್ವಿನ್ಸ್ ಆಗೋಕ್ಕೆ ತಯಾರಿಲ್ಲ. ಇವಳು ಹೊರ್ಟೋಗ್ಲಿ, ಸೆಗಣೀರು ಹಾಕ್ಬಿಡ್ತೀವಿ, ಇವಳಿಂದ ನಮಗೇನೂ ಇಲ್ಲ. ಬಟ್ ನಮ್ಮಮ್ಮ ತುಂಬ ಇನ್ನೋಸೆಂಟ್. ನಮ್ಮ ಅಮ್ಮಂಗೆ ಹೆಂಗೆ ಅಂದರೆ ಇವಳು ಮದುವೆ ಆಗಿ ಚೆನ್ನಾಗಿರ್ಲಿ ಅನ್ನೋದು ಒಳಗಿತ್ತು. ಬಟ್ ಆ ಯಪ್ಪ ನಮ್ಮಮ್ಮನ್ನ ಬಿಟ್ಕೊಡ್ತಾ ಇರಲಿಲ್ಲ, ಎಲ್ಲಿ ಸಪೋರ್ಟ್ ಮಾಡಿಬಿಡ್ತಾಳೋ ಅನ್ನೋ ಥರ ನಮ್ಮಮ್ಮನ ಹೆದರಿಸಿಟ್ಕೊಳ್ಳೋದು. ಸೊ ಆ ನ್ಯಾಯ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಯುಗಾದಿ ಹಬ್ಬ ಆಯಿತು. ಯುಗಾದಿ ಹಬ್ಬದ ದಿವಸ ನಾನು ಇವನಿಗೆ ಹೇಳಿದೆ, ನಾನು ಇಲ್ಲ ಆಗಲ್ಲ, ಬರ್ತೀನಿ, ಮನೇಲಿ ಹೇಳೇ ಬರ್ತೀನಿ, ಹಿಂಗೆ ಮದುವೆ ಆಗೋಣ ಡಿಸೈಡ್ ಆದ್ವಿ. ಸೊ ಅದಾದಮೇಲೆ ಮನೇಲಿ ಹೊಸ್ದಡ್ಕು ಊಟ, ಮಾಂಸ ಊಟ ಮಾಡ್ತಾಯಿದ್ರು. ನಮ್ಮಮ್ಮ ಅಡುಗೆ ಮನೇಲಿದ್ದರು. ನಾನು ನಮ್ಮಮ್ಮಂಗೆ ಹೇಳಿದೆ, ಅಮ್ಮ ನಾನು ಹೋಗ್ತಾ ಇದ್ದೀನಮ್ಮ, ನಾನು ಮದುವೆ ಮಾಡ್ಕೋಬೇಕಂತ ಡಿಸೈಡ್ ಆಗಿದ್ದೀನಿ. ಇದು ಈ ಹಿಂಸೆಲಿ ನಿಮಗೂ ಹಿಂಸೆ, ನನಗೂ ಹಿಂಸೆ, ನಿಮಗೂ ಕಷ್ಟ ಆಗ್ತಾಯಿದೆ, ನನಗೂ ಕಷ್ಟ ಆಗ್ತಾಯಿದೆ, ನಾನು ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಆ ಹುಡುಗ ಮನೆ ಬಿಟ್ಟು ಬಂದುಬಿಟ್ಟಿದ್ದಾನೆ, ನಿನ್ನ ಒಪ್ಸೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ ಅಂದಾಗ ಅಮ್ಮ ಅಂದರು, ಇಲ್ಲ ನನಗೆ ಇಷ್ಟ ಐತೆ, ನೀನು ಮದುವೆ ಆಗೋದೇ ಇಲ್ಲ ಅಂತ ಇದೆ, ನಿನ್ನ ಕೆರಿಯರ್ ಬಗ್ಗೆ ನೀನು ಯೋಚನೆ ಮಾಡ್ಕೊತಾ ಇಲ್ಲ, ನೀನು ನಿಮ್ಮಪ್ಪ ಅಪ್ಪ ಅಂತ ನಿನ್ನ ಜೀವನ ಹಾಳು ಮಾಡ್ಕೋತಾ ಇದೆಯಾ, ಸೊ ಹಂಗಾಗಿ ನಾನು ಮಾತಾಡದೆ ಹೋದರೆ ನಿನ್ನ ಜೊತೆ ನೀನು ಮದುವೆ ಆಗ್ಬಿಡಲಿ ಅನ್ನೋ ಕಾರಣಕ್ಕೆ ನಾನು ನಿನ್ನ ಜೊತೆ ಮಾತು ಬಿಟ್ಟೆ ಅಷ್ಟೇ ಅಂತ ನಮ್ಮಮ್ಮ ಒಂದು ಅರ್ಧ ಗಂಟೆ ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ರು. ಅದಾದಮೇಲೆ ಇವನಿಗೆ ಫೋನ್ ಮಾಡಿದ್ರು, ನನ್ನ ಮಗಳು ಬರ್ತಾಯಿದ್ದಾಳೆ ಕಣಪ್ಪ, ನನ್ನ ಮಗಳು ಜವಾಬ್ದಾರಿ ನಿಂದು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ, ನನ್ನ ಮಗಳು ಕಷ್ಟಪಟ್ಟಿದ್ದಾಳೆ, ನನ್ನ ಮಗಳನ್ನ ಉಳಿಸೋದು ಬೆಳೆಸೋದು ಅಥವಾ ನೀನು ನೋಡ್ಕೊಳ್ಳೋದು ನಿನ್ನ ಮೇಲೆ ಬಿಟ್ಟಿದ್ದು, ನಿನ್ನನ್ನು ನಂಬಿ ನನ್ನ ಮಗಳನ್ನ ನಿನ್ನ ಜೊತೆ ಕಳಿಸ್ತಾ ಇದ್ದೀನಿ ಅಂತ ನಮ್ಮಮ್ಮ ಇವನಿಗೆ ಫೋನ್ ಮಾಡಿ ಹೇಳ್ತಾರೆ. ಅದಾದಮೇಲೆ ನಾನ್ ವೆಜ್ ಎಲ್ಲ ಮಾಡಿದರು ನಮ್ಮ ಮನೇಲಿ. ಇವನಿಗೆ ನನಗೆ ಊಟ ಎಲ್ಲ ನಮ್ಮಮ್ಮನೇ ಹಾಕ್ಕೊಟ್ಟಿದ್ದು. ನಮ್ಮಮ್ಮಂದು ಪರ್ಮಿಷನ್ ಗ್ರ್ಯಾಂಟೆಡ್ ಆಯಿತು. ಅವನ ಬಗ್ಗೆ ನಿಮ್ಮಪ್ಪನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವ್ನು ನಿನ್ನ ಕೆರಿಯರ್ನ ಹಾಳು ಮಾಡೋಕ್ಕಂತಲೇ ಇರೋದು, ನಿನ್ನ ಜೀವನ ಹಾಳು ಮಾಡೋಕ್ಕೆ ಅವನಿರೋದು ಅಂತಲೇ ಹೇಳಿದ್ರು ನಮ್ಮಮ್ಮ. ಸೊ ಆ ಇನ್ಸಿಡೆಂಟ್ ಆದಮೇಲೆ ನಾನು ಹೋಗ್ತೀನಿ, ಹೋದ್ಮೇಲೆ ಸಂಜೆಗೆ ಗೊತ್ತಾಗುತ್ತೆ ನಾನು ಮನೆಗೆ ಬರಲಿಲ್ಲ ಅಂದ ತಕ್ಷಣ, ಓ ಹೊಟ್ಟೋಗೋಳೆ ನಿನ್ನ ಮಗಳು, ಅವನ ಜೊತೆನೇ ಹೋಗೋಳೆ, ನನಗೆ ಗೊತ್ತು ಹಂಗೆ ಹಿಂಗೆ ಅಂತ ಎಗರಾಡ್ಕೊಂಡು ಸುಮ್ಮನಾದ್ರಂತೆ. ಅದಾದಮೇಲೆ ಮಾರ್ನಿಂಗ್ ನಮ್ಮಮ್ಮ ಫೋನ್ ಮಾಡಿದ್ರು. ಅವತ್ತು ನಾವು ಮದುವೆ ಆಗಲಿಲ್ಲ, ನೆಕ್ಸ್ಟ್ ಡೇಗೆ ಮೂರನೇ ದಿವ್ಸಕ್ಕೆ ನಾವು ಮದುವೆ ಆಗಿದ್ದು. ನಮ್ಮಮ್ಮ ಹೇಳಿದ್ರು ಹಿಂಗೆ, ನಮ್ಮಮ್ಮ ಕಾಂಟ್ಯಾಕ್ಟಲ್ಲೇ ಇದ್ರು, ಹಿಂಗೆ ನಡೀತಾ ಇದೆ, ಹಿಂಗಿದೆ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ನಿನ್ನ ಹಿಂದೆ ಇದ್ದೀನಿ, ನೀನು ಮದುವೆ ಆಗು ಅಂತ. ಸೊ ಅದಾದಮೇಲೆ ನಾವು ಮದುವೆ ಆದ್ವಿ.
ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ ಈ ಥರ ಆಗಿತ್ತು. ನಾನು ಆ್ಯಕ್ಚುಲಿ ನಮ್ಮ ಮನೇಲೂ ಹೇಳಿದ್ದೆ ಹಿಂಗೆ ಹಿಂಗೆ ಅಂತ. ಬಟ್ ನಮ್ಮ ಮನೇಲಿ ಏನು ಅಂದರೆ ಅದಕ್ಕೇನೂ ರೆಸ್ಪಾನ್ಸೇ ಇಲ್ಲ. ನಾನು ಸುಮ್ಮನೆ ಆಗೋದೆ. ನಮ್ಮ ಚಿಕ್ಕಮ್ಮ ನಮ್ಮ ಹತ್ರ ಚೆನ್ನಾಗಿದ್ರು, ಅಮ್ಮ ಅಪ್ಪಂಗೆ ಮಾಡ್ತಿರ್ಲಿಲ್ಲ ನಾನು, ನಮ್ಮ ಚಿಕ್ಕಮ್ಮ ಚೆನ್ನಾಗಿದ್ರು. ಅವಾಗ ಏನಾಯಿತು, ಫ್ರೆಂಡ್ಸ್ಗೆ ಹೇಳ್ಕೊಂಡೆ. ಮದ್ದೂರಲ್ಲಿ ಫ್ರೆಂಡ್ಸ್ ಇದ್ದರು, ನಮ್ಮ ಇಲ್ಲಿಯ ಫ್ರೆಂಡ್ಸು, ಮಂಡ್ಯ ಫ್ರೆಂಡ್ಸು, ಆಂಜನೇಯನ ದೇವಸ್ಥಾನದಲ್ಲೇ ಮದುವೆ ಆಗಬೇಕು ಅಂದ್ಬಿಟ್ಟು ಇದು ದೊಡ್ಡರಸಿಕೆರೆ ದೇವಸ್ಥಾನದ ಹತ್ರ ಅಲ್ಲಿ ಸ್ವಲ್ಪ ಮುಂದೆಗಡೆ ಆಂಜನೇಯನ ದೇವಸ್ಥಾನ.
KM ದೊಡ್ಡ ನಾವು ಮದುವೆ ಆದ್ವಿ. ಸೊ ಮದುವೆ ದಿನ ನಮ್ಮ ಅಮ್ಮಂಗೆ ಹೇಳ್ದಮ್ಮ ಹಿಂಗೆ ಮದುವೆ ಆಗ್ತದೆ ಆಯಿತು ಅಂದರು.
ಅವಾಗ ನಾನು ನಮ್ಮ ಚಿಕ್ಕಮ್ಮಂಗೆ ಮಾಡಿದೆ. ನಮ್ಮ ಚಿಕ್ಕಮ್ಮ ಇಲ್ಲ ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಹೇಳು ಅಂದರು. ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ. ನಮ್ಮ ಅಮ್ಮಂಗೆ ಫೋನ್ ಮಾಡಿದಾಗ ಅಮ್ಮ ಫುಲ್ಲು ಯಾಕೆ ಹಂಗೆ ಹಿಂಗೆ ನನ್ನ ಮಾತು ಕೇಳಿ ಮದುವೆ ಆಯ್ತಾ ಇದೆಯಾ ನೀನು, ಹಂಗೆ ಹಿಂಗೆ, ಅಟ್ಲೀಸ್ಟ್ ನಿಮ್ಮ ತಾತ ನಿಮ್ಮ ಅಜ್ಜಿಗಾದರೂ ಹೇಳ್ಬಿಟ್ಟು ನೀನು ಮದುವೆ ಆಗಬೇಕಾಗಿತ್ತು ಅಂತ ಅಂದರು ನಮ್ಮಮ್ಮ.
ಅವರಮ್ಮ ಫುಲ್ ರುದ್ರ ತಾಂಡವ.
ಈಗ ಆಗ್ಬಿಟ್ಟಿದ್ದೀನಿ, ಏನಿಲ್ಲ ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ.
ಇನ್ನೂ ಆಗಿರಲಿಲ್ಲ, ಆಗ್ತಾ ಇದ್ದೀವಿ ಅಂತ ಆಗಕ್ಕೆ ಮುಂಚೆ ನಾವು ಹೇಳಿದ್ವಿ. ಅದಾದ್ಮೇಲೆ ಮದುವೆ ಆಯಿತು, ಆರಾಮಾಯಿತು. ತಿರ್ಗಾ ಬಂದು ಇವ್ನು ರೂಮ್ ಮಾಡಿದ್ನಲ್ಲ, ಅದರಲ್ಲೇ ಒಂದು 6 ಮಂತ್ಸ್ ಇದ್ವಿ. ಅದಾದಮೇಲೆ ನಾನು ಮದುವೆಯಾಗಿ ಒಂದು ತಿಂಗಳು ಇರಲಿಲ್ಲ, ನಮ್ಮ ಮನೆಗೆ ನಾನು ಹೋಗ್ಬಿಟ್ಟೆ. ಒಂದು ತಿಂಗಳಿಗೆ ನಾನು ಮನೆಗೆ ಹೋಗೋದು ಬರೋದು ಮಾಡಿದೆ. ಸೊ ಒಂದು ಸ್ವಲ್ಪ ಹಂಗೆ ಹಿಂಗೆ ಅಂತ ಅಂದು ನಮ್ಮಮ್ಮ ಏನು ಆ್ಯಕ್ಸೆಪ್ಟ್ ಮಾಡಿದ್ರು. ನಾವು ಒಳಗಡೆ ಹೋದೆ, ಒಂದು ಸ್ವಲ್ಪ ದಿನ ಇದ್ದು ಅದಾದಮೇಲೆ ಡಬಲ್ ಬೆಡ್ರೂಮ್ ಮನೆಗೆ ಶಿಫ್ಟ್ ಆದ್ವಿ.
ಬಟ್ ಆ್ಯಕ್ಚುಲಿ ಏನಂದರೆ ಇದರಲ್ಲೇ ನಾನು ಮದುವೆ ಆಗಿ ಒಂದು 3-4 ತಿಂಗಳು ನಮ್ಮ ಮನೇಲಿ ಯಾರೂ ಮಾತಾಡಲಿಲ್ಲ. ಮದುವೆ ಆಗ್ಬಿಟ್ಟವನಂತೆ.
ಆಮೇಲೆ ಒಂದು ಇವ್ರ ತಾತಂದೊಂದು ಜಮೀನ್ ಇನ್ಸಿಡೆಂಟ್ ಆದಾಗ ಇವ್ರ ಅಣ್ಣ ಇವ್ರ ಅಮ್ಮ ಎಲ್ಲ ನಮ್ಮ ಮನೆಗೆ ಬಂದಿದ್ರು. ಸೊ ಅದಾದಮೇಲೆ ಅವ್ರು ಅಷ್ಟಕ್ಕಷ್ಟೇ ಕಾಫಿ ಕುಡೀರಿ ತಿಂಡಿ ಅಷ್ಟೇ ಬಂದರು, ಹೋಗ್ಬಿಟ್ರು. ಅದಾದಮೇಲೆ ನಾವು ಡಬಲ್ ಬೆಡ್ರೂಮ್ಗೆ ಮಂಜುನಾಥ್ ನಗರಕ್ಕೆ ಶಿಫ್ಟ್ ಆದ್ವಿ. ಅದಾದಮೇಲೆ ಎರಡೂ ಫ್ಯಾಮಿಲಿಯವರು ಬರೋದು ಹೋಗೋದು ಬರೋದು ಹೋಗೋದು ನಡೀತಾ ಇತ್ತು.
ಅಂದರೆ ಆ್ಯಕ್ಚುಲಿ ನಮ್ಮ ತಾತ ಅಜ್ಜಿಗೆ ಕಣ್ಣು ಆಪ್ರೇಷನ್ ಆಗಿತ್ತು. ಆ ಟೈಮಲ್ಲಿ ಅವ್ರು ಬಂದು ನಮ್ಮ ಮನೇಲಿದ್ದರು.
ನಮ್ಮ ಮನೇಲಿದ್ರು. ಅವಾಗ ಎಲ್ಲರೂ ಬರೋರು, ಚಿಕ್ಕಮ್ಮ, ಇವರ ಅಮ್ಮ, ಈ ಫ್ಯಾಮಿಲಿ ಎಲ್ಲ ಬಂದರು.
ಬಟ್ ನಾವು ಅವತ್ತು ಯಾವ ಥರ ಫೀಲ್ ಮಾಡ್ಕೊಂಡಿದ್ದು ಇವತ್ತು ಅದೇ ಥರ ಇದ್ದೀವಿ.
ಹೌದು,
ಬಟ್ ಅವತ್ತೇ ಕುತ್ಕೊಂಡು ಅವ್ರು ಮಾತಾಡಿ ಇವರು ಮಾತಾಡ್ಬಿಟ್ಟಿದ್ರೆ ಅದು ಸಾರ್ಟ್ ಔಟು.
ಇಬ್ಬರು ಸೇರಿ ಮದುವೆ ಮಾಡ್ಕೋಬೋದಾಗಿತ್ತು. ಸೊ
ಬಟ್ ಏನು ಅಂದರೆ ಹಂಗಾಗಿ ನಮಗೇನು ಒಳ್ಳೇದು ಅಂದರೆ ನಮ್ಮವರು ಯಾರು ಏನು ಮಕ್ವಾಡಗಳು ಹೆಂಗೆ.
ಆಮೇಲೆ ಯಾರ್ಯಾರು ನಮ್ಮಿಬ್ರು ಫ್ಯಾಮಿಲಿಯವರ ತಲೆ ಕೆಡಿಸಿದ್ರು ಅಲ್ಲಿ ಇಲ್ಲಿ ಹೇಳಿ ಎಲ್ಲ ಗೊತ್ತಾಯಿತು. ಆ್ಯಂಡ್ ಜನಗಳೇ ತಲೆ ಕೆಡಿಸಿ ಅವ್ರಿಗೆ ಇಲ್ಲ ಸಲ್ಲದ ಹೇಳಿದರು.
ಬಟ್ ಇವತ್ತು ಹೇಳ್ಕೊಟ್ಟವ್ರು ಯಾರೂ ಇಲ್ಲ. ಇವತ್ತು ನಮ್ಮ ತಂದೆ ತಾಯಿಗೆ ಏನೇ ಅಂದರು ಅವರು ನಾವು ನಮಗೆ ಅವ್ರು ಸಹಾಯ ಮಾಡ್ದವ್ರು, ನಮ್ಗೆ ಅವ್ರು ನಾವು ಸಹಾಯ ಮಾಡ್ತಾಯಿದ್ದೀವಿ. ಆಮೇಲೆ ಏನೇ ಕಷ್ಟ ಸುಖ ಅಂತ ಬಂದ್ರೂ ಈಗ ಅವರು ನಮಗೆ ಕೈಲಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಏನಾದರೂ ಹೇಳ್ಕೊತಾರೆ, ನಾವು ಏನಾದರೂ ಹೇಳ್ಕೊತೀವಿ. ಬಟ್ ಅವರು ಖುಷಿಯಾಗಿ, ಬಟ್ ನಾವು ಲವ್ ಮ್ಯಾರೇಜ್ ಆಗ್ಬಿಟ್ಟು ಯಾರ್ದು ತಲೆ ಅಂತೂ ತಗ್ಸೋ ಕೆಲಸ ನಾವು ಮಾಡಲಿಲ್ಲ.
ನಾವು ಹೇಳೇ ಹಾಕಿದ್ದು
ನಾವು ಆ್ಯಕ್ಚುಲಿ ಹೇಳ್ದೋ ಲವ್ ಮಾಡ್ತಾಯಿದ್ದೀವಿ, ಮದುವೆ ಆಯ್ತಾಯಿದ್ದೀವಿ ಅಂತಲೂ ಹೇಳ್ದೋ. ಬಟ್ ಆ ಟೈಮಲ್ಲಿ ಅವ್ರು ರೆಸ್ಪಾನ್ಸ್ ಮಾಡಿ ಆಯಿತು ಅಂತ ಒಪ್ಕೊಂಡ್ರೆ ಇನ್ನೂ ಇದಾಯ್ತಿತ್ತು. ಬಟ್ ಏನೂ ಇಲ್ಲ, ಕೆಲವು ವಿಚಾರಗಳು ಅದೇನೋ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಆ ಥರ.
ಆಯಿತು. ಆ್ಯಂಡ್ ಆಮೇಲೆ ಒಂದು ವರ್ಷಕ್ಕೆ ಎಲ್ಲರೂ ಚೆನ್ನಾಗಿ ಆಗೋದ್ವಿ. ಒಂದು ವರ್ಷಕ್ಕೆ ಹೋಗೋದು ಬರೋದು. ಆಮೇಲೆ ಒಂದು ವರ್ಷದಲ್ಲಿ ಇವ್ರ ಅಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡ್ತಿದ್ರು, ನಮ್ಮ ಮನೇಲಿ ಏನು ಮಾಡ್ತಾ ಇರಲಿಲ್ಲ. ಆ ಟೈಮಲ್ಲಿ ಇವ್ರ ಮನೆಗೆ ಹೋಗಿ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದೆ. ಸೊ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದ್ವಿ. ಇವತ್ತು ಅಷ್ಟೇ ಇವ್ರ ಅಮ್ಮ ನಾನು
ಬಟ್ ನಾವು ಒಂದೇ ಊರಲ್ಲಿದ್ರು ನಮ್ಮ ಮನೆಗೆ ಆಗಲಿ ಏನಕ್ಕಾಗಲಿ ಹೋಗಲ್ಲ ಅಂದರೆ ನಾವು ಹತ್ರ ಹೋದಷ್ಟು ಅದು ಸರಿ ಇರಲ್ಲ. ಏನು ದೂರ ಇರ್ತೀವ.
ಈಗ ನಾವು ನಮ್ಮ ಮನೆಗೆ ಹೋಗಿ ಮಾಡ್ಕೊಂಡಿದ್ದು ಸಾಕು, ಯಾಕಂದರೆ ದುಡುಕಿದೀವಿ. ಸೊ ಅಮ್ಮ ಇವ್ರ ಅಮ್ಮನೂ ಇವ್ರ ಅಪ್ಪ ಇಬ್ಬರು ಬರ್ತಾರೆ ಮನೆಗೆ. ಮೊನ್ನೆನೂ ಬಂದಿದ್ರು.
ಆ್ಯಕ್ಚುಲಿ ಇವ್ರ ತಾಯಿ ತೀರೋದಾಗ್ಲೂ ನಾನು ಅದೇ ಮಾತು ಹೇಳಿದೆ. ಬಟ್ ಏನು ಮಾಡ್ತೀರಾ?
ಇವರಮ್ಮ ಬಂದು ನಮ್ಮ ಮನೆಗೆ ತಿಥಿ ಎಲ್ಲ ಮಾಡಿದ್ರು, ನಮ್ಮ ಅಮ್ಮನ ತಿಥಿಲೆಲ್ಲ ಓಡಾಡಿದ್ರು. ಆ್ಯಂಡ್ ಆಮೇಲೆ ಅದಾದಮೇಲೆ ಈ ಮನೆಗೆ ಬಂದಮೇಲೂ ಅಷ್ಟೇ ಇವರಮ್ಮ ಬಂದರು ಇಲ್ಲಿ, ಇವರಪ್ಪ ಇವರಮ್ಮ ಇಬ್ಬರು ಬರ್ತಾರೆ ನಮ್ಮ ಮನೆಗೆ. ಆ್ಯಂಡ್ ನಾನು ವೀಡಿಯೋಸಲ್ಲಿ ಯಾವತ್ತಾದರೂ ಮಾತಾಡಿದ್ರೆ ಮಾತಾಡಿಸ್ತೀನಿ. ಸೊ ನಾನು ಯೂಟ್ಯೂಬ್ ಮಾಡಿದ್ರು ಅಷ್ಟೇ, ನಮ್ಮ ಅತ್ತೆ ಆಗಲಿ ನಮ್ಮ ಮಾವನೇ ಆಗಲಿ ಯಾವತ್ತೂ ನೀನು ಯಾಕೆ ಅದು ಮಾಡ್ತೀಯ ಇದು ಮಾಡ್ತೀಯ ಯಾರೂ ಕೇಳಲ್ಲ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಿಬ್ಬರು ಫ್ರೀಡಮ್ಗೆ ಯಾರೂ ಅಡ್ಡ ಬರಲ್ಲ. ಸೊ ನಮ್ಮ ಮನೇಲಿದ್ದಾಗೆ ಸ್ವಲ್ಪ ನಮ್ಮ ಫ್ರೀಡಮ್ಗೆ ಅಡ್ಡ ಆಗ್ತಾಯಿತ್ತು. ಆ್ಯಂಡ್ ಏನಕ್ಕೂ ನಮಗೆ ನೆಮ್ಮದಿ ಇರ್ತಿರ್ಲಿಲ್ಲ. ಸೊ ಇಲ್ಲಿ ಬಂದಾಗ ಇವರಮ್ಮ ಇವರಪ್ಪ ಯಾಕೆ ವೀಡಿಯೋಸ್ ಮಾಡ್ತೀರಾ, ಯಾಕೆ ಇದೆಲ್ಲ ಮಾಡ್ತೀರಾ, ಅವ್ರು ಏನು ಹೇಳಲ್ಲ, ಏನೋ ಮಾಡ್ಕೊತಾ ಇದ್ದಾರೆ ಮಾಡ್ಕೊಳ್ಳಿ ಅಷ್ಟೇ ಅವರಿಗೆ. ಬಟ್ ಇವ್ರ ಅಮ್ಮನ ಉದ್ದೇಶ ಏನು ಅಂದರೆ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಷ್ಟೇ. ಇವರಮ್ಮ ಯಾವಾಗ ಯೋಚನೆ ಮಾಡೋದು ಅದೊಂದೇ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಷ್ಟೇ. ಬಟ್ ಮೊದಲೆಲ್ಲ ಇವ್ರ ಅಮ್ಮಂಗೆ ಅದು ಇದು ಹೇಳೋರು. ಸೊ ಜನಕ್ಕೆ ಇವಾಗ ಅರ್ಥ ಆಯಿತು, ನಾವೇನೇ ಮಧ್ಯ ಉಳಿ ಹಿಂಡ್ರು ಯಾವತ್ತಿದ್ರೂ ಅತ್ತೆ ಸೊಸೆ ಮಗ ಅವರೇ ಒಂದಾಗೋದು. ಸೊ ನಾವೇನೇ ಹೇಳಿದ್ರು ಮೂರು ಮೂರು ದಿವ್ಸದ ಬಾಳು ಅನ್ನೋದು ಗೊತ್ತಾಯಿತು. ಸೊ ಇವ್ರ ಅಮ್ಮನ ಹತ್ರ ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಹೇಳಿದರು. ನಮ್ಮ ಮನೆಯಲ್ಲೂ ಅಷ್ಟೇ ಇವನ ಬಗ್ಗೆ ತುಂಬ ಕೆಟ್ಟದಾಗಿ ಬ್ಯಾಡ್ ಇಂಪ್ರೆಷನ್ ಎಲ್ಲ ಬರೋ ಹಾಗೆ ಮಾಡಿದರು. ಸೊ ಇಷ್ಟೆಲ್ಲ ಆದಮೇಲೆ ಇವತ್ತು ಎಲ್ಲರೂ ಚೆನ್ನಾಗಿದ್ದೀವಿ. ಸೊ ಇವತ್ತು ನಮ್ಮಮ್ಮ ಇಲ್ಲದೇ ಇರೋ ಕಾರಣ ನಮ್ಮ ಮನೇಲಿ ಅಷ್ಟೆಲ್ಲ ನನಗೆ ಅನ್ಯಾಯ ಆಯಿತು. ಸೊ ಈ ಟೈಮಲ್ಲೂ ಅಷ್ಟೇ ಇವ್ರ ಮನೇಲಿ ನಂಗೆ ಯಾವುದೇ ಥರದ ನಿಂಗೆ ಹಿಂಗಾಯ್ತು, ನಿಮ್ಮಪ್ಪ ಹಿಂಗೆ ಮಾಡ್ದ. ಇವತ್ತು ನಮ್ಮ ಅತ್ತೆ ಏನು ಹೇಳ್ತಾರೆ ಅಂದರೆ, ನಿನ್ನ ಮನೆ ಆಸ್ತಿ ನಿಮ್ಮಪ್ಪ ಏನು ಕೊಡಲೇ ಇಲ್ಲ ಅಂದರೆ ಚೆನ್ನಾಗಿ ಪರವಾಗಿಲ್ಲ, ನಿಮ್ಮಿಬ್ರಿಗೆ ಆಯುಸ್ಸು ಆರೋಗ್ಯ ದೇವರು ಎರಡು ಕೊಡಲಿ, ಮನೆ ಇದೆ ಜಮೀನಿದೆ ನಮ್ಮದೇನೆ, ತಲೆ ಕೆಡಿಸ್ಕೋಬೇಡ, ಹೋದ್ರೆ ಹೋಯ್ತು, ನೀನು ಮೋಸ ಮಾಡಿ ಎಷ್ಟು ದಿನ ಬದುಕ್ತಾರೆ ಅಂತಲೇ ಇವರಮ್ಮ ನನ್ನ ಹತ್ರ ಹೇಳಿದ್ದು. ಅಯ್ಯೋ ಆಸ್ತಿ ಮನೆ ಅಂತ ಆರೋಗ್ಯನೇ ಇಲ್ಲದೆ ಆಸ್ತಿ ಮನೆ ಕಟ್ಕೊಂಡೇನು ಅಂತಲೇ ಇವರಮ್ಮ ಹೇಳೋದು ನನಗೆ.
ಚೆನ್ನಾಗಿದ್ದಾರೆ ಇವತ್ತಿಗೂ ಅಷ್ಟೇ. ನಮ್ಮ ಮನೇಲಿ ಏನೋ ಒಂದು ಆಗಿದೆ ಅಂದ ತಕ್ಷಣ ನಮ್ಮ ಅತ್ತೆ ಮಾವ ಏನು ಬರೋದು ನಿಲ್ಲಿಸ್ಲಿಲ್ಲ. ಸೊ ಬರ್ತಾರೆ, ಇನ್ನೂ ನಮಗೆ ಧೈರ್ಯ ಹೇಳ್ತಾರೆ, ಏನೋ ಯೋಚನೆ ಮಾಡಬೇಡ, ಹೋದ್ರೋಯ್ತು ಬಿಟ್ಟಾಕು ಅನ್ನೋ ಥರ. ಅವ್ರಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಬಿಟ್ಟಾಕು, ಒಂದಲ್ಲ ಒಂದು ದಿವಸ ನಿಂಗೆ ನ್ಯಾಯಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂತಾರೆ. ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀವಿ, ಏನು ಪರವಾಗಿಲ್ಲ. ಸೊ ಇವ್ರ ಮನೇಲಿ ಇವ್ರ ಅಣ್ಣ ಇವರು ಇಬ್ಬರೇ. ಸೊ ನಮ್ಮ ಮನೇಲಿ ನಾನೊಬ್ಬಳೇ. ಹಂಗಾಗಿ ನಂಗೆ ಯಾವುದೇ ನಾದಿನಿ ಆ ಥರ ಯಾವುದೇ ಕಾಟಗಳು ಯಾವುದೂ ಇಲ್ಲ ನನಗೆ. ಸೊ ಕೆಲವರೆಲ್ಲ ಪಾಪ ಮೆಸೇಜಸ್ ಮಾಡ್ತಾ ಇರ್ತೀರ, ನಂಗೆ ನಾದಿನಿ ಕಾಟ ಅದು ಇದು ಅಂತ. ಸೊ ನಂಗೆ ಆ ಥರ ಏನೂ ಇಲ್ಲ, ಆರಾಮಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ.
ಬಟ್ ನಾನು ಯಾರು ಲವ್ ಮಾಡಿದ್ರೆ ಮನೇಲಿ ದಯವಿಟ್ಟು ಕನ್ವಿನ್ಸ್ ಮಾಡಿ. ಅಕಸ್ಮಾತ್ ಒಪ್ಕೊಳ್ಳಿಲ್ವಾ, ಹಿಂಗೆ ಬಂದು ಲವ್ ಮಾಡಿದ್ಮೇಲೆ ಕ್ಲೀನಾಗಿ ಜೀವನ ಮಾಡಿ.
ಹೌದು, ಅಷ್ಟು ಮಾತ್ರ.
ಕಷ್ಟ ಸುಖ ಬಂದೇ ಬರ್ತದೆ. ಯಾಕೆಂದರೆ ನಾವು ಈಚೆ ಬಂದಾಗಲೂ ನಮಗೂ ಅದೇ ಥರ ಆಯಿತು. ಬಟ್ ಏನು ಅಂದರೆ ಈಗ
ಬಟ್ ಏನು ಗೊತ್ತಾ, ನಮಗೆ ನಮ್ಮ ಪರ್ಸ್ನಲ್ ಲೈಫಲ್ಲಿ ಏನು ನಡೆದಿರುತ್ತೆ ಅಂತ ನಮಗಿಂತ ಚೆನ್ನಾಗಿ ಏನು ಜನಗಳು ಗೊತ್ತಿರಲ್ಲ. ಬಟ್ ಜನಗಳು ಅದನ್ನು ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿ ಹೇಳ್ತಾರೆ.
ಜನ ಏನು ಅಂದರೆ ಈಗ ಲವ್ ಮ್ಯಾರೇಜ್ ಆಗಿ ಏನೋ ಒಂದು ಇನ್ಸಿಡೆಂಟ್ ಇದ್ರು ಲವ್ ಮ್ಯಾರೇಜ್ ಆಗಿರೋದ್ರಿಂದನೇ ಆಗೋಯ್ತು ಅಂತ ತಿಳ್ಕೊಂಬಿಡ್ತಾರೆ. ಕೆಲವ್ರು ಏನಾದರೂ ಉದ್ಧಾರ ಆಯಿತು ಅಂದರೆ ನಾವು ಅವತ್ತೇ ಹೇಳಿದ್ದು ಲವ್ ಮ್ಯಾರೇಜ್ ಆದ್ರೂ ಹಿಂಗೆ ಇದು ಮಾಡ್ತಾರೆ ಅಂತ ಅದನ್ನೂ ಹೇಳ್ತಾರೆ. ಯಾಕೆಂದ್ರೆ ನಾವು ಎರಡನ್ನೂ ನೋಡ್ಬಿಟ್ಟಿದ್ದೀವಿ.
ನೋಡ್ಬಿಟ್ಟಿದ್ದೀವಿ. ಬದುಕಿದ್ರು ನಾವು ಹೇಳಿದ್ಕೆ ಅಂತಾರೆ, ಕೆಟ್ಟರೆ ನಾವು ಹೇಳಿದ್ದು ಮೊದಲೇ ಅಂತಾರೆ. ಹಾಗೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಇಷ್ಟ ಆಯಿತು. ನಾವು ಮದುವೆ ಆಗಿ ಒಂದು ವರ್ಷಕ್ಕೆ ಎಲ್ಲರೂ ಚೆನ್ನಾಗಾಗೋದ್ರು. ಸೊ ಇವಾಗ ನಮ್ಮ ಮದುವೆ ಆಗಿ
ಈ ಏಪ್ರಿಲ್ 16ನೇ ತಾರೀಕು ಬಂದರೆ 4 ವರ್ಷ.
4 ವರ್ಷ ಆಯಿತು ನಾವು ಮದುವೆ ಆಗಿ. ಇವತ್ತು ನಿಮ್ಮ ಮುಂದೆ ಹಿಂಗೆ ಕೂತಿದ್ದೀವಿ ಅಂದರೆ ಅದಕ್ಕೆ ನಮ್ಮಿಬ್ಬರ ಸ್ಟ್ರಾಂಗ್ನೆಸ್ಸೇ ಕಾರಣ. ಸೊ ಎಷ್ಟೋ ಸಲ ನಾವೇನು ಕಿತ್ತಾಡಿಲ್ಲ ಅಂತಲ್ಲ, ತುಂಬ ಸಲ ಕಿತ್ತಾಡ್ಕೊಂಡಿದ್ದೀವಿ. ಆ್ಯಂಡ್ ಮನಸ್ತಾಪ ಆಗಿದೆ ಮಧ್ಯದವರಿಂದ.
ಬಟ್ ಏನು ಗೊತ್ತಾ, ಮನುಷ್ಯನ್ಗೆ ಅವೆಲ್ಲ ಆದ್ರೇ ಒಂದು ಅಂಡರ್ಸ್ಟ್ಯಾಂಡಿಂಗು, ಒಂದು ಬಾಂಡಿಂಗ್ ಅಂತ ಬರೋದು.
ನಾವಿಬ್ಬರು ಯಾವ ಮಟ್ಟಕ್ಕೆ ಜಗಳ ಮಾಡಿದ್ದೀವಿ ಅಂದರೆ ಇವತ್ತು ಅಯ್ಯೋ ಜಗಳನ ಅನ್ನೋ ಮಟ್ಟಕ್ಕೆ ನಮಗೆ ಇರಿಟೇಟ್ ಆಗೋ ಲೆವೆಲ್. ಇವತ್ತು ನಾವು ಯಾವತ್ತೋ ಒಂದು ದಿವಸ ನಾವು ಯಾವಾಗ ಜಗಳ ಆಡಿದ್ದೀವಿ ಅನ್ನೋದು ನಮ್ಗೆ ಮರ್ತೋಗುವಂಥ ಕಾಲದಲ್ಲಿ ನಾವಿದ್ದೀವಿ. ಸೊ ಎಲ್ರಿಗೂ ಅಷ್ಟೇ ಹೇಳೋದು, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಏನೇ ಬಂದರೂ ಗಂಡ ಹೆಂಡ್ತಿನೇ ನಿಲ್ಲೋದು. ಸೊ ಎಲ್ಲ ಅತ್ತೆ ಮಾವಂದಿರಿಗೂ ಹೇಳೋದೇನು ಅಂದರೆ ಅವ್ರ ಲೈಫ್ನ ಅವ್ರು ಬದುಕೋಕ್ಕೆ ಬಿಡಿ, ಫ್ರೀಡಮ್ ಲೈಫ್ನ ಕೊಡಿ, ಅಷ್ಟು ಮಾತ್ರ ಹೇಳ್ತೀನಿ.
ಆಮೇಲೆ ಇರೋದೊಂದು ಜೀವನ, ಎಲ್ಲ ಖುಷಿಯಾಗಿರಿ.
ನಾವಿಬ್ಬರು ಮದುವೆ ಆದಾಗಿಂದನೂ ಇವನ ಮನೆ ಕಡೆಯಿಂದ ನಂಗೆ ಯಾವುದು ರಿಸ್ಟ್ರಿಕ್ಷನ್ಸ್ ಆಗಲಿ, ನೀನು ಈ ಥರ ಬಟ್ಟೆ ಹಾಕ್ತೀಯಾ, ಆ ಥರ ಬಟ್ಟೆ ಹಾಕ್ತೀಯಾ, ಅಥವಾ ನೀನು ಹಿಂಗೆ ಲೈಫ್ ಲೀಡ್ ಮಾಡ್ತಾ ಇದೀಯಾ, ನೀನು ವೀಡಿಯೋಸ್ ಮಾಡಿ, ಇವ್ರ ಮನೆಯಿಂದ ಯಾವುದೂ ನಂಗೆ ಬಂದಿಲ್ಲ. ನಮ್ಮ ಮನೆಯಿಂದ, ನಮ್ಮ ಜನ್ಮದಾತನಿಂದನೇ ನಮ್ಮಿಬ್ಬರು ಲೈಫ್ ಇಷ್ಟು ಮಟ್ಟಿಗೆ ಹಾಳಾಗೋಕ್ಕೆ ಕಾರಣ. ಸೊ ಇವತ್ತೇನಾದ್ರು ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿಂದ ಆಚೆ ಬಂದಮೇಲೆ ಇಬ್ಬರು ತುಂಬ ಖುಷಿಯಾಗಿದ್ದೀವಿ. ಎಲ್ಲರೂ ಅಂದ್ಕೊಂಡಿರ್ಬೋದು ಹಬ್ಬ ಅಂದರೆ ಮನೆಯಿಂದ ಒಂದು 20 ಲಕ್ಷ ಕಳ್ಕೊಂಡಿರ್ಬೋದು, ನಾನು ಅಷ್ಟೇ ಮನೆ ಕಳ್ಕೊಂಡಿರ್ಬೋದು. ಸೊ ಅದು ಕಳ್ಕೊಂಡಿದ್ದಕ್ಕಿಂತ ಪಡ್ಕೊಂಡಿದ್ದೇ ಜಾಸ್ತಿ ಆಗಿದೆ. ನಾವಿಬ್ಬರು ಖುಷಿಯಾಗಿದ್ದೀವಿ. ನಾವು ಇವತ್ತು ಎಲ್ಲೇ ಹೋಗಬೇಕು, ಹೆಂಗೆ ಲೈಫ್ ಎಂಜಾಯ್ ಮಾಡಬೇಕು ಅಂದ್ರೂ, ಇವತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂದ್ರೇ ನಾವು ಆಚೆ ಬಂದಮೇಲೆ. ಸೊ ತುಂಬ ಖುಷಿಯಾಗಿದ್ದೀವಿ ಇವತ್ತು ಇಷ್ಟು ವರ್ಷದಲ್ಲಿ, ಈಗ ತುಂಬ ಖುಷಿಯಾಗಿದ್ದೀವಿ. ಸೊ ತುಂಬ ಚೆನ್ನಾಗಿ ಕೂಡ ಇದ್ದೀವಿ. ಸೊ ಎಲ್ರಿಗೂ ಹೇಳೋದಷ್ಟೇ, ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ನಾವು ಖುಷಿನ ಹೇಗೆ ಸ್ವೀಕಾರ ಮಾಡ್ತೀವಿ, ಕಷ್ಟನೂ ಹಾಗೆ ಸ್ವೀಕಾರ ಮಾಡಬೇಕು. ನಿಮ್ಮ ಯೋಗ್ಯತೆ ತಕ್ಕಂತೆ ನಿಮ್ಮ ಯೋಗ್ಯತೆನ ಅವ್ರ ಮುಂದೆ ನೀವು ಉಳಿಸ್ಕೊಳಕ್ಕೆ ಹೋಗ್ಬೇಡಿ. ಅವ್ರಿಗೆ ನಿಮ್ಮ ಯೋಗ್ಯತೆಗಳನ್ನ ಉಳಿಸ್ಕೊಳ್ಳೋ ಯೋಗ್ಯತೆಗಳಿರಲ್ಲ ಅಷ್ಟೇ.
ಸೊ ನೀವು ಎಲ್ಲರಿಗೂ ಹೇಳೋದೊಂದೇ, ನಿಮ್ಮ ಪ್ರೀತಿ ಯಾರು ನಿಮಗೆ ಪ್ರೀತಿ ಮಾಡ್ತಾರೋ ಅವ್ರ ಪ್ರೀತಿ ನೀವು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ನಿಮ್ಮನ್ನು ಫೇಕಾಗಿ ಪ್ರೀತಿ ಮಾಡೋರನ್ನ ಆದಷ್ಟು ಬೇಗ ತಿಳ್ಕೊಂಡು ಆಚೆ ಬಂದುಬಿಡಿ ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ಯಾರು ಸಿಕ್ಕಿದ್ದಾರೆ ಅವ್ರು ನಿಮ್ಮನ್ನು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ನಮ್ಮಿಬ್ಬರಲ್ಲೂ ಅದೇ ಆಗಿರೋದು. ಸೊ ಇಷ್ಟು ನಮ್ಮ ಲವ್ ಸ್ಟೋರಿ, ಮದುವೆ ಸ್ಟೋರಿ ಎಲ್ಲ.
ಲವ್ ಸ್ಟೋರಿ.
ಸೊ ಈ ಹಂತದಲ್ಲಿ ಮುಗೀತು. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನೀವು ಯಾರ್ಯಾರೆಲ್ಲ ಮೆಸೇಜಸ್ ಮಾಡಿದ್ದೀರಾ ಅದಕ್ಕೆ ನಾನು ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. And thank you so much once again. ಎಲ್ರಿಗೂ ವಿಶ್ you happy new year.
ಎಲ್ಲರೂ ಹೀಗೆ ವೀಡಿಯೋಸ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದೆ ಇನ್ನೂ ಬೇರೆ ಬೇರೆ ಥರ ವೀಡಿಯೋಸ್ ಮಾಡ್ತೀವಿ.
Support ಮಾಡಿ. Thank you, thank you so much.
ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ.